ಇದು ಯಾವಾಗ ಅದನ್ನ ತೋರಿಸಿದ್ದೀನಲ್ಲ.
ಹಾಯ್ ಹೆಲೋ ನಮಸ್ಕಾರ, welcome back to my YouTube channel. ನಾನು ನಿಮ್ಮ Kavya Gowda. ಸೊ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಶಾಪಿಂಗ್ ಅಂತೂ ಮುಗೀತು. ಈ ಚಿಕ್ಕ ಪುಟ್ಟ ಶಾಪಿಂಗ್ಗಳಿತ್ತು, ಅದನ್ನೆಲ್ಲ ಮುಗೀತು. ಖಂಡಿತವಾಗ್ಲೂ ನೀವೆಲ್ಲರೂ ವೀಡಿಯೋ ನೋಡಿರ್ತೀರಾ ಅಂತ ಅಂದ್ಕೊಳ್ತೀನಿ. ನನ್ನ ಹಳೆ ವೀಡಿಯೋಸ್ ಯಾರಾದರೂ ನೋಡ್ ನೋಡಿಲ್ಲ ಅಂದರೆ ಪ್ಲೀಸ್ ಹೋಗಿ ನನ್ನ ಹಳೆ ವೀಡಿಯೋಸ್ನ ನೋಡ್ಕೊಂಡು ಬನ್ನಿ. ಸೊ ಹಾಗೆ ಇವತ್ತು ಹಬ್ಬದ ಪ್ರಿಪ್ರೇಷನ್ನ ಫಸ್ಟ್ ಡೇ ಅಂತಲೇ ಹೇಳ್ಬೋದು. ಅಂದರೆ ಮನೆಯಲ್ಲಿ ಮಾಡುವಂಥ ಪ್ರಿಪ್ರೇಷನಲ್ಲಿ ಫಸ್ಟ್ ಡೇ. ಸೊ ಇವತ್ತು ನಾನು ಕೂಡ ಹಬ್ಬಕ್ಕೆ ಆಗಿ ಒಂದಷ್ಟು ತಿನಿಸುಗಳನ್ನ ತಿಂಡಿಗಳನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಇವತ್ತು ಕೂಡ ನಾನು ಕರ್ಜಿಕಾಯಿ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಪ್ರತಿ ವರ್ಷ ಕೂಡ ನಾನು ಮನೆಯಲ್ಲಿ ಏನಾದರೂ ಈ ರೀತಿ ಚಕ್ಲಿ, ನಿಪ್ಪಟ್ಟು, ಕರ್ಜಿಕಾಯಿ, ರವೆ ಉಂಡೆ ಈ ಥರದ್ದೊಂದಷ್ಟು ತಿಂಡಿಗಳನ್ನ ಮಾಡ್ತೀನಿ. ಸೊ ಹಾಗಾಗಿ ಇವತ್ತು ಈ ವರ್ಷ ಕೂಡ ಮಾಡೋಣ ಅಂತ ಈಗಲೇ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಅರಿಬರಿಲಿ ಮಾಡೋಕ್ಕಾಗಲ್ಲ, ಇನ್ನೇನು ಒಂದು ದಿನ ಬಾಕಿ ಇದೆ. ಸೊ ಹಾಗಾಗಿ ಇವತ್ತೇ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಹತ್ತಿರದಲ್ಲೇ ಇದೆ, ಹಾಗಾಗಿ ಟೈಮ್ ಕೂಡ ಇಲ್ಲ. ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಪ್ರತಿ ವರ್ಷ ಲೈಸ್ ಲೈಕ್ ನಾನು ಲಾಸ್ಟ್ ಇಯರ್ ಎಲ್ಲನೂ ಕರ್ಜಿಕಾಯಿ ಮಾಡಿರಲಿಲ್ಲ, ಬೇರೆಲ್ಲ ಮಾಡಿದ್ದೆ. ಬಟ್ ಅದಕ್ಕಿಂತ ಆಚೆ ವರ್ಷ ನಮ್ಮಮ್ಮ ನನ್ನ ತಂಗಿ ಮಾಡಿದರು, ಬಟ್ ನಾನು ಇನ್ವಾಲ್ವ್ ಆಗಿರಲಿಲ್ಲ, ನಾನು ಇರಲಿಲ್ಲ. ಸೊ ಫಸ್ಟ್ ಟೈಮ್ ನಾನು ಕರ್ಜಿಕಾಯಿನ ಇನ್ವಾಲ್ವ್ ನಾನು ಇನ್ವಾಲ್ವ್ ಆಗಿ ಮಾಡ್ತಾ ಇರೋವಂಥದ್ದು ಕರ್ಜಿಕಾಯಿನ. ತು ವೆರಿ ಸಿಂಪಲ್ ಅಂತಲೇ ಹೇಳ್ಬೋದು ಕರ್ಜಿಕಾಯಿ ಮಾಡೋದು. ಬಟ್ ಏನಂದರೆ ಅದು ಕ್ಲೋಸ್ ಮಾಡೋದಿದೆಯಲ್ಲ, ಅದೇ ತುಂಬಾ ಕಷ್ಟ ಅಂತಲೇ ಹೇಳ್ಬೋದು. ಸೊ ಹಾಗೆ ಹಬ್ಬ ಅಂತ ಅಂದರೆ ಹೆಣ್ಮಕ್ಳಿಗೆ ಕೆಲಸ ಅಂದ್ರೇ ಹಬ್ಬ ಆಯಿತಾ. ಹಬ್ಬ ಯಾವುದಾದ್ರೂ ಬಂತು ಅಂದರೆ ಕೆಲಸ ಮಾಡಬೇಕು. ಹಬ್ಬದ ದಿನಕ್ಕೆ ಹಬ್ಬ ಅನಿಸುತ್ತೋ ಇಲ್ಲೋ ಗೊತ್ತಿಲ್ಲ, ಆದರೆ ಹಿಂದಿನ ದಿನಗಳೆಲ್ಲ ಅದ್ರದ್ದು ಪ್ರಿಪ್ರೇಷನ್ ಎಲ್ಲ ಏನು ಮಾಡ್ತಾ ಇರ್ತೀವಿ ನೋಡಿ, ಅದೇ ಒಂದು ದೊಡ್ಡ ಹಬ್ಬ ಅಂತಲೇ ಅನಿಸುತ್ತೆ. ಸೊ ಆ ಥರ ಎಲ್ಲ ಒಂದು ಇದ್ರೇ ಹಬ್ಬ ಹಬ್ಬ ಅನ್ನೋ ಫೀಲ್ ಬರೋದು. ಇಲ್ಲಾಂದರೆ ಲೈಕ್ ನಾರ್ಮಲಾಗಿದ್ದರೆ ಅದು ಹಬ್ಬ ಅನಿಸಲ್ಲ, ಲೈಕ್ ನಮಗೂ ಕೂಡ ಆ ಥರ ಅನಿಸುತ್ತೆ. ಸೊ ಹಾಗಾಗಿ ಈ ಥರ ಎಲ್ಲ ರೆಡಿ ಮಾಡ್ಕೊಳ್ಳೋದು, ಕ್ಲೀನ್ ಮಾಡ್ಕೊಳ್ಳೋದು, ಅದು ಇದು ಕೆಲಸಗಳೇ ಇರುತ್ತೆ. ಹಬ್ಬ ಇನ್ನೇನು ಹತ್ರ ಬಂತು ಹತ್ರ ಬಂತು ಅಂದ್ಕೊಂಡು ತಲೆಯಲ್ಲಿ ಇಟ್ಕೊಂಡು ಮಾಡ್ತಾನೆ ಇರ್ತೀವಿ. ಸೊ ಈಗ ನಾನು ನಮ್ಮಮ್ಮ ಸೇರಿಕೊಂಡು ಕರ್ಜಿಕಾಯಿನ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಇನ್ನೇನು ಕೊಬ್ಬರಿ ಎಲ್ಲ ಇರುತ್ತೆ. ಸೊ ಹಾಗಾಗಿ ಎಲ್ಲನೂ ಅದನ್ನು ಕೊಬ್ಬರಿ ಏನು ನಾನು ಲೈಕ್ ತುರ್ಕೊಳ್ಳಿಲ್ಲ ಗೈಸ್, ಅದನ್ನು ಕಟ್ ಮಾಡಿಕೊಂಡು ಕೊಬ್ಬರಿನ ಮಿಕ್ಸಿ ಮಾಡಿಕೊಂಡು ಪ ಅದನ್ನು ಕೂಡ ಸ್ವಲ್ಪ ತ ಲೈಕ್ ಪೌಡರ್ ಥರ ಮಾಡಿಕೊಂಡೆ. ಪೌಡರ್ ಅಂದರೆ ತುಂಬ ಲೈಕ್ ನುಣ್ಣಗೆ ರುಬ್ಬೋದಲ್ಲ, ಸೊ ತರಿ ತರಿ ಇರೋಂಗೆ ಅದನ್ನು ಪೌಡರ್ನ ಮಾಡಿಕೊಂಡೆ. ಸೊ ಅದಾದಮೇಲೆ ಬೆಲ್ಲ, ಅದಕ್ಕೆ ಬೆಲ್ಲನೂ ಹಾಕ್ಕೊಂಡು ಅದನ್ನು ಕೂಡ ಗ್ರೈಂಡ್ ಮಾಡಿಕೊಂಡೆ. ಅದಾದಮೇಲೆ ಕಡಲೆ ಮತ್ತು ಕಡಲೆ ಬೀಜ ಅದನ್ನು ಕೂಡ ಸ್ವಲ್ಪ ಡ್ರೈ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ.
ಎರಡು ಬಿಡ್ಲಾ ಒಂದೇ ಸರಿ? ಎರಡು ಬಿಡ್ಲಾ?
ಎಲ್ಲವನ್ನು ಮೂರು ಐಟಮ್ಸು ಏನಂದರೆ ಕೊಬ್ಬರಿ ಮತ್ತು ಕಡಲೆ ಬೀಜ, ಕಡಲೆ, ಈ ಮೂರು ಐಟಮ್ಸ್ನು ನಾವು ಸ್ವಲ್ಪ ಡ್ರೈ ಫ್ರೈ ಮಾಡಿಕೊಂಡು ಅದನ್ನು ಮಿಕ್ಸಿ ಮಾಡ್ಕೊಳ್ಬೇಕು.
ಕಡಲೆ ಬೀಜ ಆಗಲ್ಲ ಹೇಳು.
ಯಾಕಂದರೆ ಬೇಗ ಹಾಳಾಗಿಬಿಡುತ್ತೆ ಅನ್ನೋ ಕಾರಣಕ್ಕೆ ಅದನ್ನು ಡ್ರೈ ಫ್ರೈ ಮಾಡಿಕೊಂಡು ನಾವು ಮಿಕ್ಸಿ ಮಾಡ್ಕೊಳ್ಬೇಕಾಗುತ್ತೆ.
ಅವ್ ನೋಡಮ್ಮ ಹೆಂಗ್ ನೊರೆ ನೋಡು.
ಎಲ್ಲವನ್ನು ನೀಟಾಗಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು.
ಕಡಲೆ ಬೀಜ.
ಗ್ರೈಂಡ್ ಮಾಡ್ಕೊಂಡ ನಂತರ ಇನ್ನೇನು ನಾರ್ಮಲಾಗಿ ಕರ್ಗಡುಬು ಅಥವಾ ಪೂರಿಗೆಲ್ಲ ಹಿಟ್ಟನ್ನ ಯಾವ ರೀತಿ ಕಲಿಸ್ತೀವಿ ನೋಡಿ, ಆ ರೀತಿ ಕಲಸಿ ಮೈದಾ ಹಿಟ್ಟನ್ನು ಕಲಸಿ ಈ ರೀತಿ ಇಟ್ಕೊಳ್ಬೇಕು.
ಯಪ್ಪ,
ಸೊ ಅದಾದಮೇಲೆ ಅದ್ರ ಒಳಗಡೆ ಫಿಲ್ಲಿಂಗ್ನ ಮಾಡಬೇಕು. ಫಿಲ್ಲಿಂಗ್ನ ಮಾಡೋದೇ ದೊಡ್ಡ ತಲೆನೋವು ಅಂತಲೇ ಹೇಳ್ಬೋದು. ಸೊ ನಮಗೆ ನಮಗಂತೂ ತುಂಬಾ ಲೈಕ್ ನಮಗೆ ಹಳೇ ಕಾಲದಲ್ಲಿ ನಮ್ಮ ಅಜ್ಜಿ ಕಾಲದಲ್ಲಿ ಮಾಡಿಸಿ ಮಾಡಿಸಿ ಆವಾಗೆಲ್ಲ ಮನೇಲಿ ಮಾಡಿಸಿ ಇಡ್ತಾ ಇದ್ರಂತೆ.
ಗುಡು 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 ಉಬ್ತಾ ಇದ್ದಾವೆ. ಇಲ್ಲ, ಹೊಡೆದಿಲ್ಲ. ಈಗ ಇನ್ನ ಅದೇ ಫಸ್ಟ್ನೇದು ಹೊಡಿತೈತೆ.
ಅದನ್ನೆಲ್ಲ ಚೆಕ್ ಲೈಕ್ ಏನದು ಕರ್ಜಿಕಾಯಿ ಮಾಡೋದು, ಒಬ್ಬಟ್ಟು ಮಾಡೋದು, ಈ ಥರದ್ನೆಲ್ಲನೂ ಕ ಏನೋ ವುಡ್ಡಿಂದ ಮಾಡಿಸಿ ಇಟ್ಟಿರ್ತಾರೆ.
ಇನ್ನೂ ಹಾಕಿಲ್ಲ ನಾನು.
ಸೊ ಅದು ಹಳೇ ಕಾಲದಲ್ಲಿ ಅದನ್ನು ಇವತ್ತು ಯೂಸ್ ಮಾಡೋಣ, give it give a try ಅಂತ ಅಂದ್ಕೊಂಡು ನೋಡಿದ್ವಿ.
ಅದೇ ಅದು ಹಿಟ್ಟು ಕರೆಕ್ಟಾಗಿ ಹಾಕಲಿ. ಇದು ಯಾವಾಗ ಹಿಟ್ಟು ಎಣ್ಣೆ ಸರಿ ಹೋಗೋದು?
ಲೈಕ್ ಯಾವತ್ತೂ ಯೂಸ್ ಮಾಡಿಲ್ಲ, ಮುಂಚೆಯಿಂದನೂ ಯಾವತ್ತೂ ಯೂಸ್ ಮಾಡಿಲ್ಲ, ಕೈಯಲ್ಲೇ ಮಾಡೋದಾಯಿತು. ಸೊ ಹಾಗಾಗಿ ಇದನ್ನು ಫಸ್ಟ್ ಟೈಮ್ ಯಾಕೆ ಯೂಸ್ ಮಾಡಬಾರ್ದು, ಲೈಕ್ ಅದು ಡಿಸೈನ್ ಡಿಸೈನ್ ಜಿಗ್ಜಾಗ್ ಥರ ಬರುತ್ತೆ. ಸೊ ಹಾಗಾಗಿ ಮಾಡೋಣ ಅಂತ ಅಂದ್ಕೊಂಡು ನೋಡ್ತಾ ಇದ್ವಿ.
ಚೆನ್ನಾಗಿ ಕಾದಾಗ ಹಾಕಿ ಮತ್ತೆ ಹಿಂಗೆ ಚೆನ್ನಾಗಿ ಈಗ ಚೆನ್ನಾಗಿ ಕಾಯ್ತಾ ಐತೆ. ಹ್ಞೂ
ನೋಡು, ಓಪನ್ ಈಗ ಹಾಕೋದೇ ಬೇಡ ಅನ್ಸುತ್ತೆ ತಾನೆ? ತೆಗಿಲ್ಲ ಅಲ್ಲ, ಓಪನ್ ಇಲ್ಲ. ಅಬ್ಬಾ, ಹಿಟ್ಟನ್ನು ಹಾಕಿದ್ರೆ ಅದೊಂಥರ, ಅದೆಂಥದ್ದು ತುಂಬಲೆ ಬಿಟ್ಟಿದ್ದು. ನೋಡಿ, ಅದು ಮತ್ತಕ್ಕೂ ಬಂದೈತೆ. ಹಿಟ್ಟು ಹಾಕಿದ್ಯಾ? ಬಿಚ್ಕೊಂಬುತ್ತೆ. ಇಷ್ಟು ದಪ್ಪ ಹಾಕಿದ್ರೆ ಇದು ಹಿಂಗಾಗಿ ಕಡುಬಾಗೈತೆ, ಕಮ್ಮಿ ಹಾಕ್ಬೇಕು. ಬಿಡು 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 ಬಿಡು.
ಇದು ಏನಾನ ಒಂಚೂರು ತಮ್ಮತೆ.
ನೋಡಿ ದೊಡ್ಡ ಹೋದದ ಅಷ್ಟೇ.
ಹಾಂ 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 ಹಾಂ.
ನಾನು ಹೇಳ್ದೆ
ಏಯ್ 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 ಏಯ್, ಒಳಗುಳದೆಲ್ಲ ಹೋಗ್ಬೇಡ. ಹೋಗ್ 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 ತೆಗಿ.
ಹೇಳ್ ಓಪನ್ ಇದ್ರು ಹಾಕಿದ್ದೆ.
ಹಿಂಗೆ ಸರ್ನ ಬೇಯ್ಬೇಕು ಹಿಂಗೆ.
ಅಂಗಡಿಗೆ ಅಂಗಡಿ ಇದಾವಲ್ಲ
ಹ್ಞೂ
ಕರ್ಜಿಕಾಯಿ.
ಕರೆಕ್ಟ್ ಕಲರ್ ಇದ್ದಾವೆ.
ಸೊ ಫಸ್ಟ್ ಕ್ಲೋಸ್ ಮಾಡಿದಂಥದ್ದು ಕರ್ಜಿಕಾಯಿ ಅದೆಲ್ಲನೂ ಓಪನ್ ಆಗಿತ್ತು. ನೋಡ್ತಾ ಇರ್ಬೋದಲ್ಲಿ ನಾವು ಓಪನ್ ಆಗ್ತಾ ಇದೆಯಾ, ಇನ್ನು ಕರೆಕ್ಟಾಗಿದೆಯಾ ಎಲ್ಲನೂ ಅಂದ್ಕೊಂಡು ಫಸ್ಟು ಒಂದು ಬ್ಯಾಚ್ ಮಾಡಿಬಿಟ್ಟು ಅದನ್ನು ಫ್ರೈ ಮಾಡಿಬಿಡೋಣ ಎಣ್ಣೆಲಿ, ಯಾವುದಾದ್ರೂ ಓಪನ್ ಆಗ್ತಾ ಇದೆಯಾ ಅಥವಾ ಮಾಡ್ಬೋದಾ, ಇದು ಚೆನ್ನಾಗಿ ಬರ್ತಾ ಇದೆಯಾ ಅಂತ ಚೆಕ್ ಮಾಡೋಣ ಅಂತ ಎಲ್ಲ ಚೆಕ್ ಮಾಡ್ತಾಯಿದ್ವಿ ಕರೆದ್ಬಿಟ್ಟು. ಸೊ ತುಂಬ ಹೊತ್ತು ಬಿಟ್ಟರೆ ಅದು ಲೈಕ್ ಓಪನ್ ಆಗಿಬಿಡ್ತವೆ, ಅಂದ್ಕೊಂಡು ಆವಾಗವಾಗ ಒಂದೊಂದು ಬ್ಯಾಚ್ ಮಾಡ್ಕೊಳ್ಳೋದು, ಒಂದೊಂದು ಬ್ಯಾಚ್ ಫ್ರೈ ಮಾಡೋದು, ಈ ಥರನೇ ಮಾಡ್ತಾಯಿದ್ವಿ. ಸೊ ಅದಾದಮೇಲೆ ಚೆನ್ನಾಗಿ ಬಂದಿತ್ತು ಕರ್ಜಿಕಾಯಿ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಫಸ್ಟ್ ಟೈಮ್ ಅದರಲ್ಲಿ ಮಾಡಿದ್ದು. ಲೈಕ್ ನಮಗೆ ನಾರ್ಮಲಾಗಿ ಕೈಯಲ್ಲಿ ಕ್ಲೋಸ್ ಮಾಡೋದು ಕರ್ಜಿಕಾಯಿ ತುಂಬಾ ಕಷ್ಟ ಆಯಿತು. ಇದಾದಮೇಲೆ ನಾವು ಇದನ್ನು ಪೂಜೆಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಈ ಥರ ಒಂದು ದೊಡ್ಡ ದೊಡ್ಡ ಕರ್ಜಿಕಾಯಿನ ಮಾಡಿದ್ವಿ. ಅಂದರೆ ಆ ಒಂದು ಏನಂತಾರೆ ಅದು ಕರ್ಜಿಕಾಯಿ ಮಾಡೋದು ಇದೆಯಲ್ಲ, ಸೊ ಅದರಲ್ಲಿ ಈ ಥರ ಒಂದು ಚೆನ್ನಾಗಿ ಬರೋಂಗೆ ಪ್ಲೇಟಿಗೆ ಎಷ್ಟು ಬೇಕೋ ಅಷ್ಟನ್ನು ಮಾಡ್ಕೊಂಡ್ವಿ. ಮಿಕ್ಕಿರೋದೆಲ್ಲ ಚಿಕ್ಕ ಚಿಕ್ಕದಾಗಿ ಲೈಕ್ ಮನೆಯಲ್ಲಿ ತಿನ್ನೋಕ್ಕೆ ಅದಕ್ಕೆಲ್ಲದಕ್ಕೂ ಚಿಕ್ಕ ಚಿಕ್ಕದಾಗಿ ಕರ್ಜಿಕಾಯಿ ನಾರ್ಮಲಾಗಿ ಕೈಯಲ್ಲಿ ಯಾವ ರೀತಿ ಮಾಡ್ತಾರೆ ನೋಡಿ ಆ ಥರನ ಮಾಡ್ಕೊಂಡ್ವಿ. ಬಟ್ ಆದರೆ ನಮ್ಗನ್ಸಿದ್ದು ಮಾಡಿದ್ದಾದಮೇಲೆ ಲೈಕ್ ಈ ಥರ ಕ್ಲೋಸ್ ಮಾಡೋದೇ ಕ್ಲೋಸಿಂಗ್ ಮಾಡೋದು ಏನಿತ್ತು ನೋಡಿ ಫಸ್ಟು ಅದು ತುಂಬಾ ಚೆನ್ನಾಗೂ ಕಾಣಿಸ್ತಾ ಇತ್ತು, ಹಾಗೆ ತುಂಬ ಈಸಿಯಾಗೂ ಕೂಡ ಮಾಡ್ಬೋದಿತ್ತು. ಬಟ್ ಆದರೆ ಕೈಯಲ್ಲಿ ಮಾಡೋಕ್ಕೆ ಶುರು ಮಾಡ್ಕೊಂಡ್ವಿ ನೋಡಿ, ತುಂಬಾ ಕಷ್ಟ ಆಗೋಯಿತು ಅದು. ಲೈಕ್ ಏನಾದರೂ ಒಂದು ಬೆಲ್ಲದ್ದು ಏನಾದರೂ ಒಂದು ಚಿಕ್ಕ ಚಿಕ್ಕ ಅರಳು ಥರ ಏನಾದರೂ ಇದ್ಬಿಟ್ರೆ ಅದು ಸಿಕ್ಬಿಟ್ರೆ ಹಂಗಂಗೆ ಅದು ಹೋಲ್ಸ್ ಆಗುತ್ತೆ, ಕೈಯಲ್ಲಿ ಕ್ಲೋಸ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಆ ಥರ ಎಲ್ಲ ಆಗ್ತಾಯಿತ್ತು. ಹಂಗೆ ಮಾಡಿ ಹೆಂಗೋ ಮಾಡಿ ಅದನ್ನು ಕೂಡ ಮಾಡ್ತಾಯಿದ್ವಿ, ಟ್ರೈ ಮಾಡ್ತಾಯಿದ್ವಿ. ನಾವು ಫಸ್ಟ್ ಇದನ್ನು ಕರ್ಜಿಕಾಯಿನೆಲ್ಲ ಕಂಪ್ಲೀಟಾಗಿ ಮುಗಿಸ್ಕೊಳ್ಬಿಡೋಣ, ಅದಾದಮೇಲೆ ಚೆ ಚಕ್ಲಿಗಾಗಿರ್ಬೋದು, ನಿಪ್ಪಟ್ಟಿಗೆ, ರವೆ ಉಂಡೆ ಇದನ್ನು ರೆಡಿ ಮಾಡ್ಕೊಳ್ಳೋಣ ಅಂದ್ಕೊಂಡು ಫಸ್ಟ್ ಇದನ್ನು ಮಾತ್ರ ಮಾಡ್ತಾಯಿದ್ದೀವಿ.
ಅದನ್ನ ಗ್ಲೌಸ್ ಹಾಕ್ಸಿದ್ದೀನಲ್ಲ.
ಇದಾದಮೇಲೆ ನಾವು ಅದನ್ನು ಬೇರೆನ ಮಾಡಬೇಕು, ಏನು ಯಾವುದನ್ನು ರೆಡಿ ಮಾಡಿ ಇಟ್ಟಿಲ್ಲ. ಸೊ ಹಾಗೆ ನಾನು ಲಾಸ್ಟ್ ಒಂದು ವೀಡಿಯೋದಲ್ಲಿ ಹೇಳಿದ್ದೆ, ಇನ್ಮೇಲೆ ನಾನು ರೆಗ್ಯುಲರಾಗಿ ಕಮೆಂಟ್ಸ್ನ ತೊಗೊಳ್ತೀನಿ ಅಂತ. ಬಟ್ ಅದಾದಮೇಲೆ ಬರೀ ಈ ಥರದ್ದು ಲೈಕ್ ಹಬ್ಬದ ಶಾಪಿಂಗ್ ವೀಡಿಯೋ ಅದು ಇದನ್ನೇ ಆಗೋಯಿತು. ಸೊ ಹಾಗಾಗಿ ನಾನು ನೇಮ್ನ ತೊಗೊಳಕ್ಕಾಗ್ತಾಯಿಲ್ಲ. ನಾನು ಏನಾದರೂ ಕಮೆಂಟ್ ಬಂದರೆ ಅಲ್ಲಲ್ಲೇ ರಿಪ್ಲೈ ಮಾಡೋದ್ರಿಂದ ನಾನು ಆ ಕಮೆಂಟ್ಗಳನ್ನ ನನಗೆ ಸಿಗಲ್ಲ. ಸೊ ಅವನ್ನೆಲ್ಲನೂ ಒಂದು ಒಂದೊಂದು ವೀಡಿಯೋಗೆ ಹೋಗಿ ನಾನು ಅವನ್ನೆಲ್ಲ ನೋಟ್ ಮಾಡಿ ಇಟ್ಕೊಂಡು ಹೇಳಬೇಕಾಗುತ್ತೆ. ಸೊ ಹಾಗಾಗಿ ಟೈಮ್ ಇಲ್ಲದೆ ಇರೋ ಕಾರಣ ತೊಗೊಳ್ಳಿಲ್ಲ. ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ತೊಗೊಳ್ತೀನಿ. ಸೊ ಈಗ ನೋಡ್ತಾ ಇರ್ಬೋದು, ಇವೆಲ್ಲ ಕೈಯಲ್ಲಿ ಕ್ಲೋಸ್ ಮಾಡಿರುವಂಥವು ತುಂಬಾ ಚಿಕ್ಕ ಚಿಕ್ಕದಾಗಿ ನಾರ್ಮಲಾಗಿ ಯಾವ ರೀತಿ ಮಾಡ್ತೀವಿ ನೋಡಿ ಆ ಥರ ಒಂದು ಕರ್ಜಿಕಾಯಿಗಳನ್ನ ಮನೆಯಲ್ಲಿ ಎಲ್ರಿಗೂ ತಿನ್ನೋಕ್ಕೆ ಅಂತ ಈ ರೀತಿ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀವಿ. ಸೊ ದೇವ್ರ ಪೂಜೆಗೆ ಅಂತ ಮಾಡ್ತಿರೋದ್ರಿಂದ ನಾವು ಅದನ್ನು ಪೌಡರ್ನ ಟೇಸ್ಟ್ ಮಾಡಿ ಮಾಡಲಿಲ್ಲ. ಸೊ ಶುಗರ್ ಲೈಕ್ ಸ್ವೀಟ್ ಕರೆಕ್ಟಾಗಿದೆಯಾ ಜಾಸ್ತಿ ಆಗಿದೆಯಾ ಅಂದ್ಕೊಂಡು ನಾವೇನು ಚೆಕ್ ಮಾಡಲಿಲ್ಲ. ಸೊ ಒನ್ಸ್ ಒನ್ಸ್ ನಾವು ಎಷ್ಟು ಬೇಕೋ ಅಷ್ಟು ದೇವ್ರ ಪೂಜೆಗೆ ಮಾಡಿ ಎತ್ತಿಟ್ಕೊಂಡು ಬೇಕಾದರೆ ಮಾಡಿ ಚೆಕ್ ಮಾಡ್ಕೊಳ್ಳೋಣ ಅಂತ ಮಾಡಿದ್ವಿ. ಬಟ್ ಆದಮೇಲೆ ಅದೆಲ್ಲ ಆದಮೇಲೆ ಓಕೆ ಕರೆಕ್ಟಾಗಿತ್ತು ಅಂತ ಅನಿಸ್ತು. ಬಟ್ ನನ್ನ ಥರ ಶುಗರ್ ಕಡಿಮೆ ತಿನ್ನೋರಿಗೆ ಸ್ವಲ್ಪ ಜಾಸ್ತಿ ಅಂತಲೇ ಅನ್ಸ್ ಅನಿಸುತ್ತೆ. ನಾರ್ಮಲಾಗೆ ಶುಗರ್ ತಿನ್ನೋರಿಗೆ ಓಕೆ ಫೈನ್ ಕರೆಕ್ಟಾಗಿದೆ ಅಂತ ಅನಿಸುತ್ತೆ. ಸೊ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ. ಮತ್ತೊಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ love you all, take care, bye bye.